ಸೀರೆ ತಗೋತಾ ಇದೀವಿ. Welcome back to my YouTube channel. ನಾವೆಲ್ಲ ಎಲ್ಲಿ ಹೋಗ್ತಾ ಇದೀವಿ? ಎಲ್ಲಿ ಹೋಗ್ತಾ ಇದೀವಿ ಮತ್ತೆ?
ಹುಡುಗಿ ನೋಡಕ್ ಹೋಗ್ತಾ ಇದೀವಿ.
ಹುಡುಗಿ ನೋಡಕ್ ಹೋಗ್ತಾ ಇದೀವಿ ಎಂಗೇಜ್ಮೆಂಟ್ಗೆ. ಕಾರ್ ಫುಲ್ ಆಗ್ಬಿಟ್ಟೈತೆ, ಜಾಗನ ಎಲ್ಲ ಇಕ್ಕಟ್ಟು ಕೂತಿದೀವಿ ಗೈಸ್. ನಾನು ನಮ್ಮ ಅತ್ತೆ ಮೇಲೆ ಕೂತ್ಕೊಂಡಿದ್ದೀನಪ್ಪ.
ನಾವೆಲ್ಲ ಈ ಥರ ಆದಂತ ಆ ಥರ ಕಾರ್ ತಗೊಂಡ್ ಸಾಕಾಯ್ತು.
ಇಲ್ಲೆಲ್ಲ ಒಬ್ರ ಮೇಲೆ ಒಬ್ರು ಕೂತ್ಕೊಂಡು ಹೋಗ್ತಾ ಇದೀವಿ ಗೈಸ್.
ನೋವಾ.
ಮದುವೆ ಗಂಡು ಮುಂದೆ ಇಬ್ರನ್ ಕೂರ್ಸ್ಕೊಂಡ್ ಕೂತಾರ ಪಾಪ.
ಇಟಿಕ. ಇಟಿಕ ಇಟಿಕ.
ಇಬ್ರಲ್ಲ, ಒಬ್ರೆ.
ಒಬ್ರೇನಾ?
ರಕ್ಷಿತ್ ಮಾಮ ಯಾರು?
ಹಾಯ್, ಹಲೋ, ನಮಸ್ತೆ. ನಾವು ನಿಮ್ಮ ಪ್ರೀತಿಯ ಲವ್ಲಿ ಸ್ಟಾರ್ ಉಮೇಶ್ ಅವರು.
ಮದ್ವೆ ಗಂಡು ಏನ್ ಸಮಾಚಾರ?
ಏನ್ ಸಮಾಚಾರ? ಇವನೇ ಮದುವೆ ಗಂಡು ಅಭಿಷೇಕ್ ಅಂತ ಹೇಳಿ.
ಅಭಿಷೇಕ್, ಅಭಿಷೇಕ್, ಅಭಿರಾಮ್.
ಮದುವೆ ಅವನು ಅಭಿರಾಮ್. ಈಗ ಸೈಲೆಂಟ್ ಆಗಿದ್ದಾನೆ.
ಮದ್ವೆ ಗಂಡ ಯಾಕೋ ಸೈಲೆಂಟ್ ಆಗೈತೆ, ಟೆನ್ಷನ್ ಆಗಿರ್ಬೇಕು ಈಗ್ಲೇ.
ಮೋಸ್ಟ್ಲಿ ಹುಡುಗಿ ಇಷ್ಟ ಇಲ್ಲ ಅನ್ಸುತ್ತೇನಾ ಹೇಳ.
ಏ ಇಷ್ಟ ಬ್ರೋ, ಯಾಕೆ ನಗು ಇಲ್ಲ, ಖುಷಿ ಇಲ್ಲ, ಎಕ್ಸೈಟ್ಮೆಂಟ್ ಇಲ್ಲ?
ಆದ್ರೆ ಹಳ್ಳಕ್ ಬೀಳ್ತಾ ಇದೀರಂತ ಹುಡುಗ ಇವಾಗಿಂದ ಬೇಜಾರ್ ಮಾಡ್ಕೊಂತಾನೆ.
Correct correct. ನಮ್ಮ ಅತ್ತೆ ಒಂದೇ ಅಪ್ಪ ಚೆನ್ನಾಗಿ ರೆಡಿ ಆಗಿರೋದು, ಸೂಪರ್ ಆಗಿ.
ನಾವಂದ್ರೆ ಮತ್ತೆ.
ಇವಳು ಯಾಕೆ ಹಿಂಗೆ ಅವಳೆ? ಯಾಕೆ?
ಕಾಲ್ ನೋವ್ತೈತೆ.
ಕೌಂಟ್ ಮಾಡೋಣ ಎಷ್ಟು ಜನ ಇದ್ದಾರೆ.
ಅಲ್ಲ,
1, 2, 3, 4, 5.
ಇಲ್ಲ ಅಂದ್ರೆ ಫಸ್ಟ್ 5 ಜನ,
ಎಲ್ಲರೂ ಇನ್ನೂ ರೆಡಿಯಾಗಿ ಬಂದಿದ್ದಾರೆ. ಅದೇ ಇನ್ನೂ ಮದುವೆ ಹುಡುಗ ರೆಡಿ ಆಗಿಲ್ಲ, ಆಗ್ತಾ ಇದ್ದಾರೆ.
ದಡಮ್ಮ ದಡಪ್ಪ, ನಾವೊಂದ್ ದಿವಸ ಅವ್ರು ನೋಡ್ಕೊಂಬರ್ತೀವಿ.
ಇದೀವಿ ನಾವು ಎಲ್ಲಾರು ಎಲ್ಲ ವೆಯ್ಟಿಂಗು. ಏನಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ನನಗೂ ಗೊತ್ತಿಲ್ಲ. ಎಲ್ಲ ಕಾಯ್ತಾ ಇದ್ದಾರೆ, ಯಾರಿಗೆ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ.
ಬಂದ್ರು.
ಯಾರೋ ಬಂದ್ರಂತೆ.
ದೊಡಮ್ಮ.
ಹಾ, ಬಂದ್ರು. ಸೊ ನಾವು ಈ ತರ ರೆಡಿ ಆಗಿ ಹೋಗ್ತಾ ಇದೀವಿ. ನಮ್ಮ ಮದ್ವೆ ಗಂಡ ಇನ್ನೂ ರೆಡಿ ಆಗಿಲ್ಲ, ಈಗ ರೆಡಿಯಾಗಿ ಬರ್ತಾರಂತೆ. ಯಾವಾಗ ರೆಡಿ ಆಗೋದು ಇನ್ನು?
ಈಗ
ಗೈಸ್, ಹುಡುಗಿಗೆ ಸೀರೆ ತಗೋತಾ ಇದೀವಿ.
ನಿಮ್ಮ ಅತ್ತೆ ಅವ್ರಿಗೆ ನೋಡ್ರಿ,
ಸೀರೆ ಹುಡುಗಿಗೋಸ್ಕರ.
ನೋಡಿ, ಎಲ್ಲ ಗ್ರೀನ್ ತಗ್ಬಿಟ್ರು. ನಂಗೆ ಗ್ರೀನ್ ಅಂದಿದ್ದೆ ಅವರೆಲ್ಲ green.
Full green green. First time green ಕೊಡ್ಬೇಕಂತ ಅದಕ್ಕೆ ಗ್ರೀನ್ ಸೀರೆಗಳೇ ನೋಡ್ತಿದ್ದಾರೆ ಗೈಸ್.
ಅದ್ ಬೇಕಾ?
ಸ್ಮೈಲ್ ಸ್ಮೈಲ್ ಅಭಿಯಣ್ಣ.
ಹುಡುಗಿನೇ ನಗ್ತಾ ಇಲ್ಲ ಯಾಕನ್ನ?
ಹುಡುಗಿನ ಗುಮ್.
ತಾಂಬೂಲ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗೈಸ್.
ದಿವ್ಯ ಪರಿಮಳ ಗಂಧಾನ್ ಧಾರಯಾಮಿ, ಅಕ್ಷತಾನ್ ಸಮರ್ಪಯಾಮಿ. ಯೋಪಾಂ ಪುಷ್ಯಂ ವೇದ ಪುಷ್ಯನ್ ಭಜವಾನ್ ಪುಷ್ಪಾನ್ ಭವತಿ ಚಂದ್ರಮಾನಾಪಾಂ ಪುಷ್ಪಂ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ.
ಹಾಕು ಒಂದಿವ್ಸ, ಏನಾಗಲ್ಲ.
ಪಂಚಾಕ್ಷರಿ ಪಂಚಸೂತ್ರ ಪಂಚಾಕ್ಷರಿ ಅರಹ ಓಂ ತದೇವ ಲಗ್ನಂ
ನೀನು
ಓಂ ಶ್ರೀ ಶ್ವೇತವರಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ.
ಗೈಸ್, ಅಕ್ಷತೆ ಕಾಳು ಹಾಕ ಕೊಟ್ಟಿದ್ದಾರೆ ಗೈಸ್ ಈಗ.
ನಾತಿರೋಹತೆ ಏತಾವಾನಸ್ಯ ಮಹಿಮಾತೋ ಚಾಯಗಮಿಶ್ಚ ಪುರುಷಃ ಭದ್ರಂ ಕರ್ಣೇಶು ಸಸ್ತನುವಿಷಮಹಂ ದೀರ್ಘಾಯುಷ್ಮಾನ್ ಭವ ದಂಪತಿ ದೀರ್ಘಮಾಯುಃ.
ಇವ್ರಿಗ ನಾವೆಲ್ಲ ಅವ್ರೆ, ನಾನು ಅವ್ರಿಗೆ ಹಾಕ್ತಿ, ಅವ್ರಿಗೆ ಹಾಕ್ಬಿಟ್ಟೆ. ಎಲ್ಲರೂ ಅಕ್ಷತೆ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ಮಾಡ್ತಾ ಇದ್ದಾರಪ್ಪ. ನಮ್ಮ ಅಣ್ಣ ಏನೇ ಸ್ಮೈಲ್ ಮಾಡು ಅಂದ್ರು ಮಾಡ್ತಾ ಇಲ್ಲ, ಫುಲ್ ಸೀರಿಯಸ್ ಆಗಿ ಟೆನ್ಷನ್ ಆಗ್ಬಿಟ್ಟವ್ರು ಅವರು.
ಇಲ್ಲ, ಅರ್ಧ ಅರ್ಧ ಅವ್ರಿಗೆ ಅರ್ಧ.
ಹಾಂ, ಇಬ್ರು ಹಿಂಗೆ ಅಂದ್ರಿ ಮತ್ತೆ ಹಾಯ್ ಅಂತ. Good, thank you. ನನ್ನ ಹೆಸರು ಐಶ್ವರ್ಯ. ಐಶ್ವರ್ಯ.
ಎಲ್ಲಿ ಬಂದೈತೆ ನಮ್ದು?
ಹ್ಞೂ, ಬಂದೈತೆ. ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು ಹೇಳ್ರಿ. ನಿಮ್ಮ ಹೆಸರು? ಜಯಮ್ಮ. ನಿಮ್ಮದು? ಲಕ್ಷ್ಮಮ್ಮ. ಓ, ಸೂಪರ್ ಸೂಪರ್ ಜೋಡಿ. ಎಲ್ಲ ನಗ್ತಾರೆ ಅಜ್ಜಿ.
ತಗೊಳಮ್ಮ ಫೋಟೋ.
ಅಲ್ಲಿ ಅದು ತೆಗಿ ಫಸ್ಟ್.
ಅಣ್ಣಮ್ಮ.
ನೀನು ನೀನು ಅದು ತೆಗಿ ಹಂಗೆ.
ಪೂರ್ತಿ ತಿನ್ಸ್ಬಿಡು. ತಿನ್ಸಮ್ಮ, ತುರ್ಕಮ್ಮ ಹಂಗೆ. ಯಾಕೆ ಯೋಚ್ನೆ ಮಾಡ್ತೀಯ?
ನೀನು.
ಹಾಡು ಹೇಳ್ಬೇಕು.
ಅಳ್ತಿಯಂತೆ.
ಅವ್ವ.
ಆರತಿ, ಆರತಿ, ಆರತಿ.
ಏನಾರು ಹೇಳಿ. ಭಾಗ್ಯದ
ಹಾಡು ಹೇಳ್ರಿ ಮಾಮ.
ಯಾವ್ದನ ಒಂದು.
ಯಪ್ಪ, ಇಲ್ಲಿ ಬೊಟ್ಟಿಟ್ಟಿದ್ದಾರೆ ಒಬ್ರಿಗೆ, ತೋರಿಸ್ತೀನಿ ಬನ್ನಿ. ಸಕ್ಕತ್ತಾಗಿ ಕಾಣಿಸ್ತಾ ಇದ್ದಾರೆ ಗೈಸ್, ನೋಡಿ ಇಲ್ಲಿ. ಅಕ್ಕ ಹಾಯ್, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನೋಡಿ ನಿಮ್ಮ ವೈಫಾ? ಓ.
ಹಾ, ಬಾರೋ ಅಲ್ಲಿ. ಯಾವತ್ತು ಹಂಗೆ ಯಾವತ್ತ ಯಾರು ಎಲ್ಲಿ ಏನ್ ಮಾಡ್ತೀಯ ನೀನ್ ಅನ್ಕೋತೀಯನ?
ಎಲ್ಲ ಫೋಟೋ ತಗೊಂತ ಇದ್ದಾರೆ. ಊಟನೇ ಮಾಡಿಲ್ಲ, ಫುಲ್ ಹೊಟ್ಟೆ ನಮ್ಮ ಅಣ್ಣನ ಎಂಗೇಜ್ಮೆಂಟ್ ಅಂತ ಹೊಟ್ಟೆ ಹಶ್ವು ಉಪವಾಸ
ಅಯ್ಯೋ, ಏನಪ್ಪ, ನಿಮ್ಮ ಅತ್ತೆ ಕರಿಯಪ್ಪ, ನಿಮ್ಮ ಅತ್ತೆ ಜೊತೆ ಅಮ್ಮಂದಾತ, ಅಮ್ಮನ ಜೊತೆ ಫೋಟೋ. ಹಾ.
ಗೈಸ್. ನೋಡಿ ಗೈಸ್, ಎಲ್ಲ ಮುಗಿದ ಮೇಲೆ ಇವನು ಹೋಗೋನೆ, ಎಲ್ಲ ಮುಗಿದ ಮೇಲೆ ಹೋಗೋನೆ ತಲೆ ಬಚ್ಚಕ್ಕೆ ನಮ್ದೀಗ ಅಂತ. ಆಹಾ, ಕಳ್ಳನ್ ಥರ ನಿಂತ್ಕೊಂಡಿದ್ದೀವಿ. ಅಬ್ಬಾ, ಏನೆಲ್ಲ ಬರ್ಸೋದೇನು, ಅಬ್ಬಾ ಅಬ್ಬಾ ಅಬ್ಬಾ, ಟಚಪ್ ಟಚಪ್ ಮಾಡ್ತಾವ್ರೆಲ್ಲ ಸೇರ್ಕೊಂಡು. ಹುಡುಗ ಈಗ ಸ್ಮೈಲ್ ಮಾಡ್ತಾರಂತ ಇತ್ತು. ಅವು ಮತ್ತೆ ಹಚ್ಚಕ್ ಬಂದ್ರು. ಗೈಸ್, ಎಲ್ಲ ಮುಗೀತು ಈಗ. ಮತ್ತೆ ಮುಗಿಸ್ಬಿಟ್ಟಲ್ಲ, ಏನು ಅನ್ನಿಸ್ತಾ ಇದೆ? ಖುಷಿ
ಖುಷಿ ಆಯ್ತಾ ಇದೆ. ಆಯ್ತು, ಇವಾಗ ಇನ್ನೊಂದ್ಸಲ ಒಂದ್ ಕಡೆ ಎಂಗೇಜ್ಮೆಂಟ್
ಬೇಗ ಬೇಗ ಊಟ ಕೊಟ್ರೆ ಸಾಕು ಅನ್ಸ್ಬಿಟ್ಟಿದೆ ಗೈಸ್, ಹೊಟ್ಟೆ ಇಷ್ಟ.
ಮುಗಿಸ್ಕೊಟ್ಬಿಟ್ಟಿದೀವಿ ಇನ್ನೊಂದ್ಸಲ.
ಊಟ ಮಾಡ್ತಾ ಇದೀವಿ ಗೈಸ್, ಫುಲ್ ಹೊಟ್ಟೆ ಹಶ್ವಾಗಿತ್ತು ಎಲ್ಲ. ಇವಾಗ ಊಟ ಮಾಡ್ತಾ ಇದ್ರು ಗೈಸ್. ಎಲ್ಲ ಹೊರಡ್ತಾ ಇದಾರೆ. ಹಾ, ಬಾಯ್.
ಈ ಮಾಮ ಒಂದೇ ಆಗ್ತಾ ಇರೋದು, ಆ ಮಾಮ ಹೋಗ್ತಾ ಇಲ್ಲ.
ಹೌದಾ? ಒನ್ ಬಾಯ್.
ಇಲ್ಲ ಇಲ್ಲ, ಹೇಳು. ಒಂದ್ ನಿಮಿಷ, ಇವನೊಬ್ಬನ ಕರ್ಕ ಬರ್ತೀನಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಬಿಟ್ಬಿಡು ನಮ್ಮನ್ನು.
ಓ, ಎಲ್ಲ ಹೊರಡ್ತಾ ಇದಾರೆ, ನಾವು ಕಾರಲ್ಲಿ ಹೋಗ್ತೀವಿ ಗೈಸ್. ಸೊ ನಾವೀಗ ಕಾರಲ್ಲಿ ಹೋಗೋದು, ಅವರೆಲ್ಲ ಬೈಕಲ್ಲೆಲ್ಲ ಹೋಗ್ತಾರೆ.
ಎರಡ್ ಈಗ.
ಎಲ್ಲ ಮುಗಿಸ್ಕೊಂಡು ಈಗ ಮತ್ತೆ ಊರಿಗೆ ಹೋಗಿ ನಮ್ಮ ಲಗೇಜ್ ಎಲ್ಲ ಎತ್ಕೊಂಡು ಬೆಂಗ್ಳೂರ್ಗೆ ಹೊರಡ್ಬೇಕು.
ಹಾ, ಅಲ್ಲ, ಮಾಡ್ಲೇಬೇಕು. ನೀನು ಹಿಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡು ದುಡ್ಡಿಲ್ಲ ಅದಿಲ್ಲ ಅಂತ ಅವೆಲ್ಲ ನೀನ್ ಅನ್ಕೊಂಡಂಗೆ ನಮ್ಮ ದಾಸದ ನಿನ್ಗೆ ಆಗೋದಿಲ್ಲ.
ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ ಎಲ್ಲರೂ, ಫುಲ್ ಟಯರ್ಡ್ ಆಗ್ಬಿಟ್ಟಿದೆ, ಹೋಗ್ತಾ ಇದೀವಿ.
ನಾನು ಅನ್ಕೊಂಡಂಗೆ ಇರ್ತಾಳೆ ಇವೆಲ್ಲ.
ಇನ್ನ ಒಂದ್ ಸ್ವಲ್ಪ ಜನ ಅಲ್ಲೇ ಇದ್ದಾರೆ, ನಾವು ಹೊರಟಿದೀವಿ.